ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs. So ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದಿದ್ದು ಫೋರಮ್ ಮಾಲಲ್ಲಿದ್ದೀನಿ, ನೆಕ್ಸಸ್ ಮಾಲಲ್ಲಿ. ಸೊ ನನ್ನ Friends ಬಂದಿದ್ದಾರೆ ಕೂರ್ಗಿಂದ. ಸೊ ಇದು ಮೈಸೂರು ಫುಲ್ ಸುತ್ತಾನ ಅಂತ ಪ್ಲ್ಯಾನ್ ಇದೆ. ಆಲ್ರೆಡಿ ಮಧ್ಯಾಹ್ನ ಆಗಿದೆ. ಇನ್ನು ಎಲ್ಲೆಲ್ಲಿ ಸುತ್ತೋದು ಏನಂತ ಗೊತ್ತಿಲ್ಲ. ಇನ್ನೊಬ್ಬ ಬರಬೇಕು. ಸೊ ಅವನು ಆನ್ the way ಬರ್ತಾ ಇದ್ದಾನೆ. ಸೊ ಅವ್ನು ಬಂದ ಮೇಲೆ ಜಾಯಿನ್ ಆಗಿ ಮೈಸೂರು ಸುತ್ತೋಣ ಅಂತ. ಸೊ ನನ್ನ ಫ್ರೆಂಡ್ ಇದ್ದಾಳೆ ನನ್ನ ಜೊತೆ, ತೋರಿಸ್ತೀನಿ. ಸೊ ಯಾ, ಎಲ್ಲೆಲ್ಲಿ ಹೋಗ್ತೀವಿ ಏನೇನು ಅಂತ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ ಗೈಸ್. ಸೊ ಗೈಸ್, ಅವರು ವೆಯ್ಟ್ ಮಾಡ್ತಾ ಇದ್ದಾರಂತೆ ಕೆಳಗಡೆ. ಸೊ ಹೋಗೋಣ ಬನ್ನಿ, ತೋರಿಸ್ತೀನಿ ಯಾರ್ಯಾರು ಬಂದಿದ್ದಾರೆ ಅಂತ. ಜಾಯಿನ್ ಆಗಿದ್ದಾರೆ. ಆಯ್ ಅಕಡ ಅದು ಫುಲ್ ಬೂದಿ ಬೂದಿ ಆಗಿ ಹೋಯ್ತು. ಇನ್ನಿಬ್ರು ಜಾಯಿನ್ ಆಗಬೇಕು, ತೋರಿಸ್ತೀನಿ ನೋಡಿ. ಸೊ ಗೈಸ್, ನಮ್ಮ ಟ್ರಿಪ್ ಫುಲ್ ಪ್ಲಾನ್ ಮಾಡಿದ್ದೆ ಇವನು. ಆದ್ರೆ ಬಂದಿದ್ದು ಎಷ್ಟೊತ್ತಿಗೆ ಗೊತ್ತಾ? 1 ಗಂಟೆಗೆ ಬಂದಿರೋದು. 1 ಗಂಟೆಗೆ. ನಾವು 6 ಗಂಟೆಗೆ ಹೊರಡೋಣ ಅಂತ ಪ್ಲಾನ್ ಮಾಡಿದ್ದು, 1 ಗಂಟೆಗೆ ಬಂದಿದ್ದಾನೆ. ಸೊ ಇವಾಗ ನಾವು ಫೋರಮ್ ಮಾಲ್ಗಳಿಗೆ ಗೇಮಿಂಗ್ ಝೋನ್ಗೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. ನಮ್ಗೆ ಇದ್ರ ಬಗ್ಗೆ ಏನು ಐಡಿಯಾ ಇಲ್ಲ. ಸೊ ಇವ್ರು ಏನ್ ಮಾಡ್ತಾರೆ ನೋಡೋಣ, ನೋಡ್ಬಿಟ್ಟು ಆಟ ಆಡೋಣ. ಸೊ ಗೈಸ್, ಗೇಮ್ ಆಡಕ್ಕೆ ಬಂದಿದ್ದೀವಿ. ಫಸ್ಟ್ ಟೈಮ್ ನಾವು ಆಡ್ತಾ ಇರೋದು. ನಾನು ಇಷ್ಟು ಸತಿ, ತುಂಬಾ ಸತಿ ಫೋರಮ್ ಮಾಲಿಗೆ ಬಂದಿದ್ದೀನಿ, ಇದೇ ಫಸ್ಟ್ ಟೈಮ್ ಆಡ್ತಾ ಇರೋದು. ಹೇಗೆ ಆಡ್ತೀವಿ അറിയില്ല എനിക്ക് കളിക്കട്ടെ.
ಸೊ ಗೈಸ್, ಒಂದು ಆಟ ಆಡ್ತಾ ಇದೀವಿ. ನಾನೇ ಲಾಸ್ಟ್ ಇದ್ದೀನಿ ಸ್ಕೋರ್ ಅಲ್ಲಿ. ಗೇಮ್ ಓವರ್ ಆಗಿದೆ. ಎಲ್ಲಿ ನಂದು? IS.
Update ആയിട്ടില്ല, നിൽക്കൊരു മിനിറ്റ്.
ಇವಾಗ ಗೆದ್ದಿರೋದು ಯಾವುದು? ನೀನಾ?
അല്ല, ഞാൻ.
ನೀನಾ? ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ ಗೈಸ್. ನಾಂದೇ ಹೈಯೆಸ್ಟ್ ಇರೋದಲ್ವಾ? ಸೊ ನಾನೇ ಚೆನ್ನಾಗಿ ಆಡಿರೋದು.
ആ, 33. അവളെ സ്കോറേ സിക്കില്ല ഗൈസ്.
ಗೈಸ್, ಇದೆಂತದು?
Dashing
Dashing car. Next game dashing car ಆಡ್ತಾ ಇದ್ವಿ. ಅವರಿಬ್ರು ಪಾರ್ಟ್ನರ್ಸ್, ನಾವಿಬ್ರು ಪಾರ್ಟ್ನರ್ಸ್ ಇವಾಗ. ಓಕೆನಾ? ನೋಡೋಣ ಇದ್ರಲ್ಲಿ ಎಷ್ಟು, ಇದ್ರಲ್ಲಿ ಸ್ಕೋರ್ ಅಂತ ಹೆಂಗಂಡ ಆತ್ರಯಾ? ಇದ್ರಲ್ಲಿ ಆತರ ಸ್ಕೋರ್ ಅಂತ ಸಹ ಇಲ್ಲ, ನೋಡ್ಬೇಕು. ನನಗೆ ಅದು ಆಟ ಆಡಕ್ ಆಗ್ಲಿಲ್ಲ, ಬಿಟ್ಕೊಟ್ಬಿಟ್ಟೆ ನಾನು ಆಟನ.
ഇത് ഏത് ചാനൽ ഇടും പറയോ?
YouTube channel, YouTube channel.
YouTube ചാനലിന്റെ പേര്?
Cherryma Kannada vlogs.
Okay, subscribe ചെയ്യാം.
ಹಾ, ചെയ്യും. കൊറേ ಸಬ್ಸ್ಕ್ರೈಬರ್ಸ್ ഉണ്ട് എനിക്ക്. ಕನ್ನಡ ಎಂದೆ?
അവിടെ വീഡിയോ കാണോടി.
ಆ ತರ ಆಗುತ್ತೆ ಅಂತೆ, ನೋಡೋಣ.
ಏಕೆ?
ആളി.
വരുന്നിടത്ത് കാണാട്ടാ.
ഓക്കെ.
ಡಾ, ರೆಡಿಯಾ?
ആ, ഇത് ഈ സാധനം എന്റെ കൈയല്ല, ഇത് ഉരുളി പോയിട്ടുണ്ടെങ്കിൽ ഹാർട്ട് അറ്റാക്ക് ചത്തു.
ಸೊ ಗೈಸ್, ಅದು 3D game ಆಡಿ ಫುಲ್ ತಲೆನೋವು ಆಗೋಯ್ತು ನನ್ಗಂತೂ. ಆಯ್ತಿಲ್ಲ, ಫುಲ್ ಹೆಡ್ಡೇಕ್ ಆಗ್ತಾ ಇದೆ. ಇವಾಗ ಟೈಮ್ ಎತ್ತರ ಸಮಯ
2:30.
2:30 ಆಗಿದೆ. ಸೊ ಊಟಕ್ಕೆ ಹೋಗೋಣ ಅಂತ. ಪಿನ್ನಿ ಬರುವ ಅಲ್ಲ, ಮತ್ತೆ ಬರ್ತೀರಾ ಗೇಮ್ ಆಡಕ್ಕೆ? ಮತ್ತೆ ಬೇಡ ಅಂದ್ರು. ಆ.
ನೋಡೋಣ ಗೈಸ್, ಕಮಿಂಗ್ ಸೂನ್.
ಹೋಗೋಣ ಊಟ. ಹೊಟ್ಟೆ ಹಸಿತಿದೆ,
ಪಿಂಕಿನೆಲ್ಲ അതിലിരുത്തണം. പാവടാ, പിങ്കി ഒരു കളിയും കളിച്ചിട്ടടാ.
ಹೊಟ್ಟೆ ಹಸಿತಾ ಇದೆ. ಬನ್ನಿ, ಅದ್ ಏನ್ ಕೊಡಿಸ್ತಾರೆ ನೋಡೋಣ.
ഇതില് പറ്റുവാണെങ്കിൽ ഇതിലിരിക്കാൻ.
ಇಲ್ವಾ
തന്നെ സിറ്റി.
ನಿನಗೆ
ಹೊಟ್ಟೆ ಹಸಿತಿದೆ.
ಹೊಟ್ಟೆ ಹಸಿತಿಲ್ವಾ?
Yes guys, come on, let's go.
ತುಂಬಾ ಹೊಟ್ಟೆ ಹಸಿತಿದೆ ಗೈಸ್. 2:30 ಆಯ್ತು.
ಎರಡು ವರಲ್ಲ, 2:45.
2:45. ನಂಗೆ ಸ್ವಲ್ಪ ತಪ್ಪಾಯ್ತು, ಸಾರಿ.
ಇನ್ನೊಬ್ಬ ಇಲ್ಲ.
വാടാ. ഫിൽറ്റർ ക്യാമറ.
ಫಿಲ್ಟರ್ ಅಲ್ಲಪ್ಪ, ನಾರ್ಮಲ್ ಕ್ಯಾಮ್ರಾ ತಗೊಂಡ
ಅಲ್ಲೇ ನೋಡು ಕ್ಯಾಮರಾ.
ಪಿನ್ನೆ Vivo V20. ನಾವು ಎಷ್ಟು ಜನ ಪ್ಲಾನ್ ಮಾಡಿದ್ದು ಬರಕ್ಕೆ?
19. ಇವಾಗ ಇರೋದು
എത്ര മണിക്ക്?
ಎತ್ತರ ಮಣಿಕೆ ಅಲ್ಲ, ಎಷ್ಟು ಜನ ಅಂತ.
ಎತ್ರ ಆಳು?
ഇവിടെ തന്നെ 3000.
20.
20 ಜನ ಪ್ಲಾನ್ ಮಾಡಿದ್ದು ಗೈಸ್ ಬರಕ್ಕೆ, ಆಯ್ತಾ? ಎಲ್ಲ ಪ್ಲಾನ್ ಮಾಡಿ
എത്ര നേരത്തെ 3000 മുടിഞ്ഞു.
ಎಬ್ಡ
ഇതായിട്ടാണോ?
ಎಲ್ಲ ಪ್ಲಾನ್ ಮಾಡಿ ಎಲ್ಲ ಆಗಿ ಅದ್ರಲ್ಲಿ ಫಿಲ್ಟರ್ ಆಗಿ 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 ನಾವು ಇಷ್ಟು ಜನ ಬಂದಿದೀವಿ ಅಷ್ಟೇ.
ഞാൻ വെച്ചത് എവിടെയൊന്നും അറിയില്ല.
ಏನು ಮಾಡಕ್ಕಾಗಲ್ಲ. ಓ ಗಾಯ್ಸ್, ಇವಾಗ ನೆಕ್ಸ್ಟ್ ಯಾರು ಬಂಡಿ ಓಟಿಕನೆ ಎಡನ പറഞ്ഞു.
ഓപ്പൺ ആക്കുമ്പോ നോക്കണേ, ഈ സൈഡത്തെ മാത്രം.
ಈ ಕಾರೊಳಗೆ ಬಂದು ಕೂತಿದೀವಿ. ಹಾ, ಮತ್ತೆ ಇವಾಗ ಏನಿಲ್ಲ ಗೈಸ್, ಗೊತ್ತಿಲ್ಲ ನನಗೆ ಏನ್ ಹೇಳ್ಬೇಕಂತ.
4000 ചില്ലറ ബാക്കിയുണ്ട്.
ಏನ್ ಹೇಳ್ಬೇಕಂತ ನಾನು ಅದು ಆಡ್ಲೇಬಾರ್ದಿತ್ತು ಅಂತ ಅನ್ನಿಸ್ತಾ ಇದೆ. ಇವಾಗ ತಲೆ ನೋಯ್ತಾ ಇದೆ, ಫುಲ್ ಹೆಡ್ಡೇಕ್.
ഇതാകല്ലേ.
ಬಂದ್ವಿ ಊಟಕ್ಕೆ. ಸೊ ಫೈನಲಿ ಊಟ ಮಾಡಕ್ಕೆ ಬಂದ್ವಿ ಗೈಸ್. ಹೊಟ್ಟೆ ಅಂತೂ ಹಸಿತಾ ಇದೆ, ಗೊತ್ತಿಲ್ಲ ಎಷ್ಟು ತಿಂತೀನಿ ಅಂತ. ಬನ್ನಿ ಹೋಗೋಣ. ಏನ್ ಆರ್ಡ್ರ್?
ആര് ആരത് ആരത്?
ಎಂತಡ ಏಡಾ, ಏನ್ ಆರ್ಡರ್ ಮಾಡಿರೋದು?
ചിക്കൻ ബിരിയാണി.
ಏಯ್,
And chicken kebab and mutton samachar and salad.
അച്ചാറൻ ചമ്മന്തി. Taufiq vlog പറയാൻ നിന്ന മോളെ നീ ഒന്നല്ല.
നീ ഒന്നും ഒന്നുമല്ല. അവന്റെ ഉണക്കമീനെ ഫ്രൈ കണ്ടില്ല നീ? വേറെ ലെവലാ.
പിന്നെ ഫുഡ് ഇന്നലെ ടോപ്പിലാക്കി.
എങ്ങനെ ഇറങ്ങുന്നുണ്ടോ നോക്കട്ടെ. എന്നിട്ട് നിനക്ക് വെജ് വേണം, വെജ് ഇട്ടോ.
ಗೈಸ್, ನಾವು ಊಟಕ್ಕೆ ಬಂದಿದ್ದೀವಿ. ಎಲ್ಲಿ ಅಂತಂದ್ರೆ ಬನ್ನಿ ಮಂಟಪ ಹತ್ರ ಇರೋ ಒಂದು ಹೋಟೆಲ್, ಹೆಸರು ಗೊತ್ತಿಲ್ಲ.
പക്ഷെ വേണ്ട, ഇതൊരു വൈബായിട്ട് തോന്നുന്നു. നീ എന്താ?
ಸೊ ಅಲ್ಲಿ
നോൺ വെജ് തിന്ന് തിന്ന് മടുത്തത്.
അതെ, ഹബ്, Food hub, ഫുഡ് ഹബ്.
ಬಂದಿದ್ದೀವಿ ಊಟಕ್ಕೆ. non veg ಅಂದ್ರೆ ಫುಡ್ ಹಬ್ ಅಂತೆ. ಬಂದಿದ್ದೀವಿ. ಗೊತ್ತಿಲ್ಲ, ತುಂಬಾ ಏನು
അതാ ടെൻഷൻ ആവുന്നത്. എന്റെ മോന്ത വണ്ട ടെൻഷൻ.
ತುಂಬಾ ಚೆನ್ನಾಗಿದೆ ಅಂತ ಕರ್ಕೊ ಬಂದಿರೋದು. ತಿಂದು ನೋಡ್ತೀನಿ, ಆಮೇಲೆ ಹೇಳ್ತೀನಿ.
ഇവിടെ ഒറ്റയടിക്ക് ഫേമസ് ആയി പോയ സീനാണ്.
ಸೊ ಇದು ಬಾಳೆ ಎಂದಿದೆ?
അങ്ങോട്ടേക്ക് നീക്കിയാ മതി. നീ ബുദ്ധിയില്ലാത്ത കളി.
ಇದು ಬಾಳೆಲೆ ತರ ಇದೆ, ಆದ್ರೆ ಬಾಳೆ ಎಲ್ಲ ಅಲ್ಲ. ಸೊ ಗೈಸ್, ಬಿರಿಯಾನಿ ತಿನ್ನಕ್ಕೆ ರೆಡಿ ಆಗಿದ್ದೀವಿ.
അടിച്ചു മുട്ടതില്ല നായി നീ.
ಬನ್ನಿ, ಒಂದ್ಸಲ ಒಂದು ತೋರಿಸ್ತೀನಿ.
ബാക്കി അതാ നോക്കിയുള്ളൂ. എവിടെ പോയി, എവിടെ പോയി?
ಮೆಲ್ಲೆ ನಿಮಕನ್ನೆ.
നമുക്ക് ഫുഡ് ഫോണിലേക്ക് നോക്കൂല.
ಸೊ ಫೈನಲಿ ಊಟ ಮುಗೀತು ಗೈಸ್. ತುಂಬಾನೇ ಟೇಸ್ಟಿ ಆಗಿತ್ತು. ಊಟ ಮಾಡಿಬಿಟ್ಟು ಐಸ್ ಕ್ರೀಮ್ ತಿಂತಾ ತಿಂತಾ ನಡ್ಕೊಂಡು ಹೋಗ್ತಾ ಇದೀವಿ.
രണ്ടാളെ പിന്നെ നമ്മളെടുത്ത
ಊಟ ಎಲ್ಲ ಆಗಿ ಇವಾಗ ನೆಕ್ಸ್ಟ್ ಪ್ಲಾನ್ ಬಲ್ಮೂರಿಗೆ ಹೋಗ್ತಾ ಇದೀವಿ. ಹೋಗಿ ಅಲ್ಲಿ ಎಷ್ಟೊತ್ತಾಗುತ್ತೆ ನೋಡಿ, ಅದಾದ್ಮೇಲೆ ರಿಟರ್ನ್ ವಾಪಸ್ ಇವರು ಹೋಗ್ತಾರೆ, ನಾವಿಲ್ಲೇ ಇರ್ತೀವಿ.
ನಾವಿಲ್ಲೇ ಇರ್ತೀವಿ.
ನಾನಿಲ್ಲೇ ಇರ್ತೀನಿ, ಇವ್ರು ವಾಪಸ್ ಹೋಗ್ತಾರೆ. ಸೊ ಯಾ ನಮ್ದು ಹಾ
ഞാൻ വേണേ നിക്കാം, എന്റെ ചെലവ് നോക്കിയാ മതി.
ನೀ ಪೊಯ್ಕೋ.
അതാ നല്ലത്,
ನಲ್ಲ ನಲ್ಲದು.
അതാ നല്ലത്.
ಓಕೆನಾ? ಸೊ ಯಾ ಲಾಸ್ಟ್ ಟೈಮ್ ವಿಡಿಯೋ ಇಟ್ಟಿട്ടുണ്ടല്ലേ? ಶಾನಿದ್ 10 ವರ್ಷ ಆದ್ಮೇಲೆ ಸಿಕ್ಕಿರೋದು.
ആ ಯಾರನ್ನ?
ಪಿನ್ನೆ
പിന്നെന്താ, 2015 മോനെ ബാച്ച് നമ്മള്.
ಇದು 2025, 10 ವರ್ಷ ಆದ್ಮೇಲೆ ಸಿಕ್ಕಿರೋದಲ್ಲ, ಹೇಗ್ ಅನ್ಸ್ತು ಇವತ್ತು ಒಪಿನಿಯನ್?
25ആയി. യെസ്.
ಏ ಕರೆಕ್ಟ್ ಆಗಿ ಬೇಡ.
ಹೆಂಗೆ ಹೇಳೋದೀಗ?
ಹೆಂಗಾದ್ರೆ ಬಾಯಿಲ್ಲ.
That's a good point.
എടാ, ഇവിടെ അങ്ങനെ പാലുണ്ട് ഫിഷാ.
ಫಿಶ್ ಪಿನ್ನೆ ಕ್ರಾಬ್.
ഇവിടെ ഫിഷ് അടിക്കലാ.
ഞങ്ങൾക്ക് വേണ്ട, നീ വേണം തിന്നോ.
ವಾಂಡ ಬಿಡು, ಇವ್ರು ಯಾರು ವಾಂಡ ವಾಂಡ പറയുന്നുണ്ട്.
പക്ഷെ എന്തറിയോ,
ಈ ಶಾಲೆಗೆ ഇവിടെ പിടിച്ചിട്ടാക്കുന്ന.
അതിനെ പറഞ്ഞു പൊട്ടത്തി.
ಇವತ್ತು ನಾವು ಸುಮಾರು ಎಂಜಾಯ್ ಮಾಡಿದೀವಿ, ಆದ್ರೆ ನಮ್ಮ ತೌಫಿಕ್ ಅವರು ಬರೋಕ್ಕೆ ಸ್ವಲ್ಪ ಲೇಟ್ ಆಗಿದೆ.
ನನಗೆ ಸ್ವಲ್ಪ ಮೀಟಿಂಗ್ ಇತ್ತು.
ಕಾರಲ್ಲಿ ನಿದ್ರೆ ಮಾಡೋದು ನಿನ್ನ ಮೀಟಿಂಗ್.
ಶಾನಿದವ್ರೆ, ನೀವು ಸ್ವಲ್ಪ ಮುಚ್ಕೊಂಡಿರಿ.
Yes sir, yes sir. ಅದು ನಾಯೆ.
ಶಾನಿದವರಿಗೆ ಮೀನು ಸಿಕ್ಕಿಲ್ಲ ಅಂತ ತುಂಬಾ ಜಗಳ ಆಡ್ತಿದ್ದಾರೆ.
ഇവിടെ രണ്ട് തിമിംഗലുണ്ട് ബാക്കിൽ.
ಸೊ ಗೈಸ್, ಖುಷಿ ಆಯ್ತು ಅಷ್ಟೇ. ಫೈನಲ್ ಹೇಳ್ಬೇಕು ಅಂದ್ರೆ ಖುಷಿ ಆಯ್ತು.
ಹೇಳಿ. ಖುಷಿ.
ತುಂಬಾ ಎಂಜಾಯ್ ಮಾಡ್ದೋ.
ಸರಿ ತೋರ್ಕುಲ ನಡ್ಕು.
ಶಾನಿ.
ಗೈಸ್, ಅಲ್ಲಿ ಕ್ರಿಕೆಟ್ ಆಡ್ತಾ ಇದಾರಲ್ಲ.
നീ പൊക്കത്തിനങ്ങ് വ്ളോഗ് ആക്കണ്ട, ഫസ്റ്റ് ഇറങ്ങിയിട്ട് പോയി ചോദിക്ക്. അവಳಿಗೆ ബാറ്റ് തന്നെ തകർത്തില്ല മകൻ. ആച്ചി ബാറാ.
ಹರ್ಷಿತಾ ಬ್ಯಾಟಿಂಗ್ ಮಾಡ್ತಿದ್ದಾಳೆ.
ആച്ചി ബാറാ, എറിയുന്നോ ബാറാ. ആ നീ LB LB.
ಅವ್ನ್ bat Ball.
അടിക്കൂലടി നീ. ഞാൻ കൊടുവാ നാ.
ಶಾನಿದ್ ಬಾಲ್, ಶಾನಿದ್ ಬ್ಯಾಟಿಂಗ್. ಏ ಬಾಡ ಮದಿ ಬಾ. ಒಂದು ಎಂಜಾಯ್ಮೆಂಟ್ ಅಲ್ವಾ ಗೈಸ್? ಚೆನ್ನಾಗಿರುತ್ತೆ ಒಂಥರ ಅಲ್ವಾ? ಗೈಸ್, ಎಲ್ಲ ಟ್ರಿಪ್ ಮುಗಿಸ್ಕೊಂಡು ಇವಾಗ ನಮ್ಮನೆ ಕರ್ಕೊ ಬಂದಿದ್ದೀನಿ. ಇವಾಗ ರಾತ್ರಿಗೆ ಒಳ್ಳೆ ಬಿರಿಯಾನಿ ಊಟ ಮಾಡಿ ಬರ್ತೆ. ಬಿರಿಯಾನಿ ಅಡುಗೆ ಮಾಡಿಸ್ಬಿಟ್ಟು ಮನೆಗೆ ಕಳಿಸ್ತೀನಿ. ಸೊ ಗೈಸ್, ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆಗೆ ಬಂದ್ವಿ. ಇವಾಗ ಟೈಮ್ ಬಂದು 9:30 ಆಗಿದೆ. ಇವಾಗ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇವಾಗ ಊಟ ಆಯ್ತು.
ಬಲೆ.
ಮಲಗಿದ್ದೀವಿ. ಇಲ್ಲಿ ನೋಡಿ ಸರಿಮಾ. ಮೇ ಬಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for supporting, keep supporting.